ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಒಳ್ಳೆ ಖುಷಿಯ ವಿಚಾರವನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಇವತ್ತು 2000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ನನಗೆ ಯೂಟ್ಯೂಬ್ ಕಡೆಯಿಂದ ಕೂಡ ನೋಟಿಫಿಕೇಷನ್ ಬಂತು. ಸೊ 2000 ಜನ ನಾನು ಸಬ್ಸ್ಕ್ರೈಬರ್ಸ್ ಮಾಡ್ಕೊಂಡಿದ್ದೀನಿ ಅಂದರೆ ನಂಗೆ ತುಂಬ ಖುಷಿ ಇದೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ, ವೀಡಿಯೋಸ್ಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅವ್ರು ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂತಂದರೆ ನಿಮ್ಮ ಸಪೋರ್ಟಿಂದಲೇ ನಾನಿವತ್ತು ಇಷ್ಟು ರೀಚ್ ಆಗಿರೋದು. ಅಂದರೆ ಈಗ 2000 ಅಂದರೆ ಅದೇನು ಕಮ್ಮಿ ಅಲ್ಲ ನನ್ನ ಪ್ರಕಾರ. ತುಂಬ ಜನ ಲ್ಯಾಕ್ ವೈಸೆಲ್ಲ, ಮಿಲಿಯನ್ ವೈಸೆಲ್ಲ ಸಬ್ಸ್ಕ್ರೈಬರ್ಸ್ ತೊಗೊಂಡಿದ್ದಾರೆ. ಬಟ್ ನಾವು ಸ್ಟಾರ್ಟಿಂಗಿಂದ ನಾವು ಒಂದೇನು ಝೀರೋಯಿಂದ ನಾವು ಸ್ಟಾರ್ಟ್ ಮಾಡಿರ್ತೀವಲ್ಲ, ಸೊ ಇವಾಗ ನನಗೆ ಒಂದು 100 ಅಥವಾ 1ರಿಂದ ಹಿಡಿದು 100 ಸಬ್ಸ್ಕ್ರೈಬರ್ಸ್ ಆದಾಗಲೂ ನಾನು ತುಂಬ ಖುಷಿಪಟ್ಟಿದ್ದೀನಿ. ಹಾಗೆ 1000 ಸಬ್ಸ್ಕ್ರೈಬರ್ಸ್ ಆದಾಗೂ ಖುಷಿಪಟ್ಟಿದ್ದೀನಿ. ಈಗ 2000 ಆದಾಗ ಕೂಡ ನನಗೆ ಅಷ್ಟೇ ಖುಷಿ ಇದೆ. ನನ್ನ ಚಾನಲ್ ಇನ್ನೂ ಗ್ರೋತ್ ಆಗ್ತಾಯಿದೆ, ಇನ್ನೂ ಜನ ತುಂಬ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ ಅಂತ ನಂಗೆ ತುಂಬ ಖುಷಿ ಆಗ್ತಿದೆ. ಹಾಗೆಯೇ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದು, ಮ್ಯಾಮ್ ನೀವು ಯಾವಾಗ್ಲೂ ಹೆಣ್ಮಕ್ಳು ರಿಲೇಟೆಡ್ ವೀಡಿಯೋಸ್ಗಳನ್ನೇ ಹಾಕ್ತೀರಾ, ಹೆಣ್ಮಕ್ಳದ್ದು ಏನು ಗೋಲ್ಡ್ ಡಿಸೈನ್ಸ್ ಬರುತ್ತೆ, ಇಯರಿಂಗ್ಸು, ಮಂಗಲ ಚೈನು, ಓಲೆ ಜುಮ್ಕಿ, ನೆಕ್ಲೆಸಸ್ಸು, ಬರೀ ಈ ಟೈಪಲ್ಲೇ ನೀವು ಬರೀ ಹೆಣ್ಮಕ್ಳಿಗೆ ನೀವು ವೀಡಿಯೋಸ್ಗಳನ್ನ ಹಾಕ್ತೀರಾ. ಸೊ ಗಂಡು ಮಕ್ಕಳಿಗೂ ಸ್ವಲ್ಪ ಹಾಕಿ ವೀಡಿಯೋಸ್ಗಳನ್ನ, ಗಂಡು ಮಕ್ಳಿಗೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುವಂಥ ಸರಗಳು, ಉಂಗುರಗಳು, ಸೊ ಆ ಟೈಪಲ್ಲಿ ನಮಗೂ ಹಾಕಿ ಅಂತ ನಂಗೆ ಕೇಳಿದ್ರಿ ಕಮೆಂಟಲ್ಲಿ. ಸೊ ಹಾಗಾಗಿ ನಾನಿವತ್ತು 2000 ಸಬ್ಸ್ಕ್ರೈಬರ್ಸ್ ಆಗಿರೋದ್ರಿಂದ ಗಂಡು ಮಕ್ಕಳಿಗೆ ಇವತ್ತು ಯಾವೆಲ್ಲ ರೀತಿಯಲ್ಲಿ ಸರಗಳನ್ನ ಮಾಡಿಸ್ಕೋಬೋದು ಅಂತ ನಾನು ಆಲ್ರೆಡಿ ನಾನು ಫೋಟೋಸ್ಗಳನ್ನ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಗಂಡು ಮಕ್ಕಳಿಗೆಲ್ಲ ಸ್ವಲ್ಪ ಏನಪ್ಪ ಅಂದರೆ ತುಂಬ ಚಿಕ್ಕದಕ್ಕಿಂತ ಸ್ವಲ್ಪ ದೊಡ್ಡದಾಗಿದ್ದರೆ ತುಂಬ ಲುಕ್ಕಾಗಿ ಕಾಣುತ್ತೆ ಗಂಡು ಮಕ್ಕಳು. ಯಾಕೆಂದರೆ ಸ್ವಲ್ಪ ಅವರು ಹೈಟು, ಪರ್ಸ್ನಾಲಿಟಿ ಎಲ್ಲ ಚೆನ್ನಾಗೇ ಇರ್ತಾರೆ. ಹಾಗಾಗಿ ಸ್ವಲ್ಪ ಅವರಿಗೆ ಹೆವಿಯಲ್ಲಿದ್ದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಹೆವಿಯಾಗಿ ಅಂದರೆ ನೋಡೋದಕ್ಕೆ ಲುಕ್ಕು ಸ್ವಲ್ಪ ದೊಡ್ಡದಾಗಿರಬೇಕು. ನಮ್ಗೆ ಈಗೆಲ್ಲ ತುಂಬ ಮಾರ್ಕೆಟಲ್ಲಿ ಹೆಂಗೆ ಅಂದರೆ ಒಂದು 10 ಗ್ರಾಮ್ಸ್ಗೆಲ್ಲ ನಮಗೆ ತುಂಬ ದೊಡ್ಡ ಸೈಜಲ್ಲಿ ಬರುತ್ತೆ, ಬಟ್ ಲೈಟ್ ವೇಟ್ ಇರುತ್ತೆ. ಏನಂದರೆ ನಮಗೆ ಲೈಫ್ ಸ್ವಲ್ಪ ಕಡಿಮೆ ಬರುತ್ತೆ ಅಂತ ಹೇಳ್ಬೋದು. ತುಂಬ ಹುಷಾರಾಗಿ ನಾವು ಅದನ್ನ ಮೇಂಟೈನ್ ಮಾಡಬೇಕಾಗತ್ತೆ. ಮಿನಿಮಮ್ ಅಂದರೆ ಒಂದು ಗಂಡು ಮಕ್ಕಳಿಗೆ ಒಂದು 30 ಗ್ರಾಮಲ್ಲಿ ಚೈನ್ ಮಾಡಲೇಬೇಕಾಗತ್ತೆ. ಆವಾಗ ಗಟ್ಟಿಯಾಗೂ ಇರುತ್ತೆ, ಹಾಗೆಯೇ ಲುಕ್ಕಾಗೂ ಇರುತ್ತೆ. ಬಟ್ ನಾವು 10 ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೊಂಡ್ಬಿಟ್ರೆ ಏನಾಗುತ್ತೆ, ಲೈಫ್ ಬರಲ್ಲ. ಸೊ ಹಾಗಾಗಿ ಕೊನೆ ತನಕ ವೀಡಿಯೋ ನೋಡೋದಕ್ಕೆ thank you.